ಎನ್ನ ಜೋಕುಲ್ ರೆಡ್ಡಿ ಎಲ್ಲಿ ಎತ್ತ ಅಕ್ಲೆಗ್ ಜಾನುವಾರು ಪಂಡ ಬಾರಿ ಮೋಕೆ, ಹೂವೆ ಆವಡು ಬೋರಿ ಆವಡು ಪೆತ್ತಾವಡು. ಎಂಗಲ ಬರೀಟ್ ಮಾಳ ಕೊರ ಜನದಕ್ಕಲ್ನ ಅಡ್ಡ ಬಲ ಇತ್ತು. ಶಾಲೆ ಐತಾರ್ದಾನಿ ಅಡೆ ಪೋದು ಎರ್ಲೇನು ಹೊಜಪ್ಪದ ಬರೋಡಿ ಅನ್ ಇಂಚನೆ ಅವರ ಗಿಡ ಮಂಡದು ಮೀಯಾರು ಕನತ್ ಶೋಕ್ ಪಾರಂಡು ಐಡ್ದಕ್ಕ ಐಕ್ ಒಂಜಿ ಸಿಂಗಲ್ ಏರು ಇಪ್ಪುನತೆ ಅಂಚೆ ಏರ್ನ ಐಕ್ಲ ಹಿಕ್ಕಿನ ಐಕ್ ಪಾಡ್ದು ಗಿಡ ಒಂದಿತ್ತ. ಲಾಸ್ಟ್ಗೆ ಮೀಯಾರು ಕಂಬ್ಳದ ನಿಂಗಲ ಕಂಗಿನ ಮನೆ ವಿಜಯರು ಒಂಜೇರು ಕೊರಿಯರು ಹೆಂಗ್ ಗಿಡವರು ಆನಿ 14 ಬತ್ತನು ಸುರು ಪರು ಪಾಡನ್ನ ಕಂಚಿ ಮೋಡು ಪೂರ ಬೆಳುವಾಯಿ ಕಂಡಿಗದ ಐಕ್ ಪಾಡ್ದು ಗಿಡ ಮೋಡು ರಡ್ಡು ಕೊಟ್ಟು ಸೆಮಿ ಮಲ್ದುಂಡು ಒಂಜಿ ಅಡುವೇಡು ಬೊಕ್ಕೊಂಜಿ ನಾವು ರೋಡ್ ನಾಯರ್ದ ಮಲ್ಲ ಐಟ್ ಸೆಮಿ ಎಲ್ಲಿಯ ಬಲ್ಲುಡ್ ರಡ್ಡು ಮಲ್ಲ ನಾಯರ್ಡ್ ರಡ್ಡು ಅಂದ್ ಬೊಕ್ಕ ಎಂಕುಲು ಹೆಚ್ಚ ಕಂಬಳಗದಾಲ ಇಂದು ಪೋಪುಜಿ ಒಂಜಿ ಪೋಂಡ ನಾಲೈನ್ ಕಂಬಳಗ ಆತೆ ಕಡಾರಿ ಇದ ಕುಟ್ಟಿ ಅಂದ್ ಅಂಚ
ವಾ ವಿಭಾಗಡವು ಉಂಬೆಗಿದ್ದ ಸೆಮಿ ಎತ್ತಾತಂಡು ಲೆಕ್ಕದ ಕಡಾರಿದ ಕುಟ್ಟಿ ಏಪ ಬತ್ತೆ ಈರ್ನಾಡಿಗೆ ಒಲ್ಪಡ್ದು.
ಒಂದು ಸಾಧಾರಣ ಬೆಳುವಾಯಿ ಪೈರಿಡ್ದು ಕನದನ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೇಲು ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋಂದಿಪ್ಪನ ಮಾತಾ ವೀಕ್ಷಕರೇ ನಮಸ್ಕಾರ. ನಮೈನಿ ವಾಮಂಜೂರು ತಿರುವೆಲ್ ಗೊತ್ತಿರ ಸಂಕಪುಂಜ ದೇವಪುಂಜ ಜೋಡಕರೆ ಕಂಬಳ ಕೊಟ್ಟೋಡಲ್ಲ ನಮ್ಮಟ್ಟು ಗುಲ್ಲೇರು ಎರ್ಲನ ಯಜಮಾನ್ರು ಕಡಾರಿ ಮಾಳಿಗೆ ಮನೆ ವಿಶ್ವನಾಥ ಪ್ರಭುಕ್ಲು ಉಲ್ಲೇರು ಬಲೆ ಅರಡ ಪಾತೆರ್ಕ. ನಮಸ್ಕಾರ ವಿಶ್ವನಾಥ ಪ್ರಭುಕ್ಲೆ, ಎಂಚೊಲ್ಲರು ಈರ್ನೊಂಜಿ ಕಂಬಳದ ಹಿಸ್ಟ್ರಿನ ತೆರೆನ ಬರ್ಪುನಂಡ ಎಂಚ ಕೂಟಕ್ಕೆ ಬತ್ತಾರ ಒಂಜಿ ಏತು ವರ್ಷದ ಇತಿಹಾಸ ಉಂಡು ಈರಿಗೆ?
ನಮಸ್ತೆ ಪನ್ಲೆ. ಹಾಂ ತೊಂದರೆ ಆರಾಮ್. ಪಂಡ ಫಸ್ಟ್ ಪಂಡ ಐತೆ ಕಡಾರಿ ಪಂಡ ಎಂಗಲ ಬರೀ ಇತ್ತು ಒಂಜಿಲ್ಲ ಪಂಡ ಆ ಪ್ಲೇಸಿಗೆ ಕಡಾರಿ, ಆ ಇಲ್ಲದ ಪುದಾರ್ದ ಹತ್ರ ಕಡಾರಿ. ಅವ್ಲು ಒಂದು ಕುದುರೆಮುಖ ರೋಡ್ ಸೈಡ್ ಅಪ್ಪ ಅವಳು ಬಜಗೋಳಿ ಸೈಡ್, ಬಜಗೋಳಿ ಒಂಜಿ 3 ಕಿಲೋಮೀಟರ್ ದುಂಬು.
ಒಂದು ಓಳಾಪುಂಡು ವಾ ಸೈಡ್ ಆಪುಂಡು ಕಡಾರಿ ಪಂಡ? ಸರಿ ಸರಿ, ಅಂಚ ಬಜಗೋಳಿ ಸೈಡ್. ಸರಿ.
ಅವಳು ದುಂಬು ಯಾನ್ ಎಲ್ಲಿ ಇಪ್ಪುನಾಗ ಒಂಜಿ ಎಡಮ 10 ವರ್ಷ ಇಪ್ಪುನಾಗ ಅವಳು ಗಿಡ್ದೇರ್ಲು ಇತ್ತ. ಐನ್ ಯಾನ್ ದಪ್ಪುನ ಹುನಾಗ ಎಂಕ್ ಭಾರಿ ಪೊರ್ಲಾಂಡ್ ರಡ್ಡ್ ಅಂಚಿತ್ನ ಎರು ತಾಂಕೋಡಿ ಇನ್ನೊಂಜಿ ಮನಸ್ಸಾಂಡ್ ಎಂಕ್. ಅಂಚ ಅವಳು ಆ ಎರ್ಲೇನ್ ತೋಂದಿತ್ತೇನೆ 8-10 ವರ್ಷ ಇಪ್ಪುನಾಗ. ಐಡ್ದು ಬೊಕ್ಕ ಶಾಲೆ ಪುರ ಪುನಾಗ ಐಕ್ಲೇನ್ ಬಕಾರು ಎರು ಮಾರಿ ಏರು ಗೋಲ್ತಮ್ಮ ಜಲ್ಗೇರಿಗೆ ಕೊರಿಯರು ಶ್ರೀನಿವಾಸ್ ಪ್ರಭು ಪಂಡದು ಕಡಾರಿ ಕೆ ಶ್ರೀನಿವಾಸ್ ಪ್ರಭು ಪಂಡು ಭಾರಿ ಮೇಡ್ಲು ಮಲ್ದನಾರು ಬೊಕ್ಕ ಅಪ್ಪಗ ಆ ಟೈಮ್ ನಾಯರ್ದ ಮಲ್ಲೈಟ್ ನಾಯರ್ದ ಎಲ್ಲಿ ಐಟ್.
ಅರ್ನ ಪುದರ್ದಾಯ್ತಾ? ಅಪಗ ವಾ ವಿಭಾಗಡವು? ಸರಿ.
ಐಡ್ದು ಬೊಕ್ಕ ರಡ್ಡು ಹೊಸ್ಮಾರು ಕೊರಿಯರ್ ಬಹುಶಃ ಬಾಬಣ್ಣೇರಿಗೆ. ಐಡ್ದು ಬೊಕ್ಕ ಹಾಂ ಐಡ್ದು ಬೊಕ್ಕ ಬಜಗೋಳಿ ಬಟ್ಟಜದ ಶಾಲೆ ಬುಣ್ಣೆ ಬಜಗೋಳಿ ಬಟ್ಟಜದ ಆದರ್ಶ್ ಪ್ರಭುಕಲ್ನ ಟೀಮುಡು ಬರೋಂದಿತ್ತೆ ಕಂಬ್ಲಾಗ.
ಪಾದಮನೆ.
ಅದಾಗ ಎಂಕ್ ಇಂಚನೆ ಕಂಬ್ಳದ ಇಂಟ್ರೆಸ್ಟ್ ತಾಗಂಡು ಬೊಕ್ಕ ಒಂತ ಸಮಯ ಕೈದು ಮಲ್ತೆ ಎಂಕುಲು ಕಂಬ್ಲ ಪೋಪುನ ಮಂಡ ಪೂರ ಬೇಲೆದ ಒಂದೇಟು ಪೂರ ಕೈದು ಮಲ್ತಿತ್ತ ಸಾಗೋಳಿ ಅವಂದಿಪ್ಪುನ.
ಸರಿ.
ಐಡ್ದು ಬೊಕ್ಕ ಇಂಚನೆ ಎನ್ನ ಜೋಕುಲ್ ರೆಡ್ಡಿ ಎಲ್ಲಿ ಎತ್ತ ಅಕ್ಲೆಗ್ ಜಾನುವಾರು ಪಂಡ ಬಾರಿ ಮೋಕೆ, ಹೂವೆ ಆವಡು ಬೋರಿ ಆವಡು ಪೆತ್ತಾವಡು. ಎಂಗಲ ಬರೀಟ್ ಮಾಳ ಕೊರ ಜನದಕ್ಕಲ್ನ ಅಡ್ಡ ಬಲ ಇತ್ತು. ಶಾಲೆ ಐತಾರ್ದಾನಿ ಅಡೆ ಪೋದು ಎರ್ಲೇನು ಹೊಜಪ್ಪದ ಬರೋಡಿ ಅನ್ ದಿನೋ ಜೋಕ್ಲೆಗ್ ಐತಾರ ಪೋಡೆ ಎದ್ದಾಗಂಡಲ್ ಅವು ನನ್ನ ದಿನೋಲ್ ಐತಾರ ಐತಾರಲ್ಲಿ ತೋಪುನ ಬೊಡ್ಚಿ ಪಂಡಿ ಎಂಗುಲಿ ಒಂಜಿ ಕಂಜಿ ಕನಕ ಮಾರಾಯ ಪಂಡ.
ಅಕ್ಲೆಗ್ ಜೋಕ್ಲೆಗ್.
ಇಂಚ ಮೀಯರ್ದ ಕಂಬಳ ಬರೊಂದಿತ್ತ ತುವಾರ ಅಕ್ಲೇನ್ಲೆ ತೊಂದು ಜೋಕ್ಲೇನ್ ಮೀಯರ್ದ ಕಂಬಳ ಅವ್ಲು ಕಂಜಿಲೇನ್ ತೂಂಡು ಎಂಕ್ಲೆ ಒಂಜಿ ಇಜ್ಜಿ ಪೈರು ಬತ್ತಿತ್ತು ಅದ ಬರೊಂದಿತ್ತಿಜಿ.
ಪೈರು
ಕಂಜಿಲೆ ತುಯ್ಯ ಕೊರ ಜನದ ಎಡನೆ ಪಂಡೆ ಯಾವಲೋರಿ ಭಾಸ್ಕರಾಚಾರಿ ಪಂಡದಿತ್ತು. ಎಂಗ್ಲೆ ಒಂಜಿ ಕಂಜಾವಡು ಮಾರೆ ಓಲ್ಲ ಇತ್ತುಂಡ ಪನ ಅಂಚನೆ ಪೈರು ಬರ್ಪುಣಿ ನಾನ್ ಪೈರು ಬರ್ನಾಗ ಆಯನ ಮೆಗ್ಗೆ ಶಿಲ್ಪಿಯೋರಿ ಬೆಲೆ ಮಲ್ಪುನೆ ಕರ್ನೆ ಪಂಡುದು ಆಯನ್ಲೆ ತಂಪದು ಒಂಜಿ ಪೈರುಗೆ ಬತ್ತ. ಪೈರು ಬರ್ನಾಗ ಒಂದು ಒಂಜೇರು ಪೈರು ಇತ್ತು.
ಇಂದು
ಹಾಂ, ಒಂದೇರು ಎಂಕದಾಗ ಆಯ್ತು ಅಂಗ ಬಾಮ ಅವು ಮಂತ ಓಲ ಗೊತ್ತು ಜಯ ಪಂಡೆ ಒಂದೇರು ಆವು ಪಂಡೆ ಆ ಉಡ ಪತಂಪೊಯ್ ಮಾರೆ ಅಂದ್ ಮಂಡೆ ಎಂಗ್ಲೆ ತಾಂಕಾರತ್ತದಲ್ಲ ಗಿಡ ಹೊರತ್ತು ತಾಂಕಾರತ್ತ ಪತಂಪೊಯ್ ನಾಂಡು ಪತೊಂದು ಬತ್ತ. ಅಂಚನೆ ಪೊರ್ಲು ಮಲ್ತು ತಾಂಕೆ ಒಂತೆ ಪಾರಂಡು ಮಂಡ ಕುದಿ ಕೊನ ಇಂಚನೆ ಅವರ ಗಿಡಗ ಮಂಡದು ಮೀಯಾರು ಕನತ್ ಶೋಕು ಪಾರಂಡು. ಐಡ್ದಕ್ಕ ಐಕ್ ಒಂಜಿ ಸಿಂಗಲ್ ಏರು ಇಪ್ಪುನತೆ ಅಂಚೆ ಏರ್ನ ಐಕ್ಲ ಹಿಕ್ಕಿನ ಐಕ್ ಪಾಡ್ದು ಗಿಡ ಒಂದಿತ್ತ. ಲಾಸ್ಟ್ಗೆ ಮೀಯಾರು ಕಂಬ್ಳದ ನಿಂಗಲ ಕಂಗಿನ ಮನೆ ವಿಜಯರು ಒಂಜೇರು ಕೊರಿಯೇರು ಹೆಂಗ್ ಗಿಡವರು ಆನಿ ಪದ್ನಾಜೈಕ್ ಬತ್ತನು ಸುರು ಪರು ಪಾಡನ್ನ ಕಂಚಿ ಐಡ್ದಕ್ಕ ಇಂಚೆ ಹಾಂ ನೆತ್ತೊಟ್ಟು ವಿಜಯರ್ನೇರು ವಿಜಯರೇಗ ಬೊಕ್ಕೊಂಜೇರು ಮೇಡ್ಲಾಂಡ್ ಎಂಗಲ ಪದ್ನಾಜೈಟ್ ಪೋಣಾನಿ. ಐಡ್ದು ಬೊಕ್ಕ ಅಡ್ಯಂತೇರು ಕೊರಿಯೇರು ಅಡ್ಯಂತೇರು ಕೆಲವು ಕಂಬಳ ಎಂಕ್ ಏರು ಗಿಡವರ ವಿಶಾಲ್ದಾರು ಜೀವನ್ದಾರ್ ಅಡ್ಡಿ ಅಂತ ಕೆಲವು ಕಂಬಳ ಒಂಜಿ
ಪರುಬಾಡಂದು
ಇಜ್ಜಿ ಪರು ಅದಾಗ ಪರು ಪಾಡನ್ನ ಇಬ್ಬಾಗನೆ ಇತ್ತಿಜಿ ಪರು ಪಾಡ್ದನ ಇಟ್ಟೆ ಗಿಡ ಒಂದಿತ್ತು. ಅಡ್ಡೆ ಅಂದು ಜೂನಿಯರ್ ಇತ್ತು.
ಜೂನಿಯರ್ ಇತ್ತೆ.
ಅಡ್ಡೆ ಅಂತಾರೆ ಕೆಲವು ಕಂಬಳ ಕೊರಿಯೇರು ಗಿಡವರು ಗಿಡವರು ಇತ್ತೆಲ್ಲ ಕೊರ್ಪೇರು ಯಾರು ಅನ್ಕೆಂಡ ಕೊರ ಒಂದಿತ್ತೇರು. ಐಡ್ದು ಬೊಕ್ಕ ಮೋಡು ಪೂರ ಬೆಳುವಾಯಿ ಕಂಡಿಗದೈಕ್ ಪಾಡ್ದು ಗಿಡ ಮೋಡು ರಡ್ಡು ಕೊಟ್ಟು ಸೆಮಿ ಮಲ್ದುಂಡು ಒಂಜಿ ಅಡುವೇಡು ಬೊಕ್ಕ ಒಂಜಿ ನಾವು ರೋಡ್ ನಾಯರ್ದ ಮಲ್ಲೈಟ್.
ವಾ ವಿಭಾಗಡವು
ಐಡ್ದು ದುಂಬುದ ವರ್ಷ ನಾ ಬಲ್ಲದ ಎಲ್ಲಿಡು ಸೆಮಿ ಮಲ್ದುಂಡು ರಡ್ಡು ಕೊಡ್ಡು ಓಲು ನಾವು ರೋಡ್ಲ ನಮ್ಮ ಬಂಗಾಡಿ ಇಡ್ಲ ಅವು ಹೆದ್ದಾರೆ ಮನೆ ತಪ್ಪುದಾರಡು ಮಲ್ದನ್. ಪೋಯ್ ಸರ್ತಿ ಮಾಣಿನ ಆಗುನ ಪುದಾರ್ಡು ಮಲ್ದನ್ ಅಕ್ಲೆ ಕೊರ್ದಿತ್ತೇನು ಒಂಜಿ ಕಂಬಳ ಮಾತ್ರ ಎನ್ನ ಪುದಾರ್ಡು ಮಲ್ದನ್ ಅಡುವೇಡು ಅಂಚ.
ಫಸ್ಟ್ ಗಿರ್ನ ಏರುನ ಏರು ಗಿಡೈನೆ ಅಪ್ಪಗ ಅರು ಇಂದು ಐತನ ನಿನ್ನ ತಟ್ಟುಗೆ ಜತ ಹೋಯ್ತು.
ಫಸ್ಟ್ಗೆ ಜತೆ ಇತ್ತು ಒಂಜಿ ಎರು ಇತ್ತುಂಡು ಅವು ಕಂಜಿ ಅವ ಪಾರ್ದು ಐಡ್ದೊಕ ಎಂಗ್ಲ ಫಸ್ಟ್ಗೆ ಮಾಳ ಕೇಶವಾಚಾರಿ ಪಂಡದ ಗಿಡ ಐನ್ ಅಂದ ಆರು ಗಿಡ ಐನಿ ಹುಡುಗಿ.
ಆರು ಗಿಡ ಐನೆ
ಐಡ್ದು ಬಕ್ಕ ಏರ್ ತಿಕ್ಕುವೇರು ಪಮ್ಮು ಗಿಡ ಅದೇ ಪ್ರಶಾಂತೇರ್ ಬಾರಾಡಿ ನತೇಶೇರ್ ಗಿಡ ಅದೇರು ಬೊಕ್ಕ ಸಾಧಾರಣ ಕೆಲವು ಜನ ಗುರ್ತ ಎನ್ನ ಪರಿಚಯ ಇತ್ತು ನಕುಲು ಸಾಧಾರಣ ಪೂರ ಗಿಡ ದೇರು ಅಂದ್ ಕೆಲವು ಜನ ನೆಂಪಿಜ್ಜಿ ಅಂದ್ ಅಂಚ.
ಆರು ಗಿಡ ಅಂದ್ ಇದು ನಮ್ಮ ಇಲ್ಲಲ್ಲಿ ಏರು ಫಸ್ಟ್ ಒಂಜೇ ಇಪ್ಪುನೆ
ಒಂಜಿ ಬೊಕ್ಕ ರೆಡ್ಡಿ ಎಲ್ಲಿ ಕಂಜುಲುಲ್ಲ ಇತ್ತೆ ಅಂದ್ ರಡ್ಡು ಕಂಜುಲುಲ್ಲ ಒಂದು ಒಂಜೆ ಕನದು ನಾನು ಐಡ್ದ ಕೊನ್ನೆ ಕೊಂಜ ಜತೆ ಮಲ್ತೆ ಅವು ಸರಿ ಕಟ್ಟ ಆಯ್ಜಿ ಪಂಡ ಐನ್ ಬೊಕ್ಕ ಬೇತೆ ಕೊರಿಯೆ ಅವು ಒಂಚೂರು ಜೋರ್ ಮಲ್ಪೆದು ಐನ್ ಬೊಕ್ಕ ಬೇತೆ ಕೊರ್ದು ಬಿಡಿ ಅಂದ್.
ಇಂಬೆಗಿತ್ತ ಸೆಮಿ ಎತ್ತಾತಂಡು
ಸೆಮಿ ಎಲ್ಲಿ ಆ ಬಲ್ಲು ರಡ್ಡು ಮಲ್ಲ ನಾಯರು ರಡ್ಡು ಅಂದ್ ಬೊಕ್ಕ ಎಂಕುಲು ಹೆಚ್ಚ ಕಂಬಲಾಗದಾಲ ಇಂದು ಪೋಪುಜಿ ಒಂಜಿ ಪೋಂಡ ನಾಲೈನ್ ಕಂಬಲಾಗ ಆತೆ ಲೆಕ್ಕ ಒಂಜಿ ಐನ್ ಮುಟ ಮುಟದ ನಾಲೈನ್ ಕಂಬಳ ಪೋಪುನ್ ಅಂಚ.
ಲೆಕ್ಕದ ಕಂಬಳ ಈರ್ ಕೃಷಿಕರ
ಎಂಕುಲು ಎಂಗಲ್ನ ಯಾನ್ ಒರಿ ಕೃಷಿಕೇರಿ ಎಂಗಲ್ನ ಫ್ಯಾಮಿಲಿಡ್ ಬೊಕ್ಕ ಒಂತೆ ಕೃಷಿ ಉಂಡು ಒಂತೆ ತೋಟ ಉಂಡು ಕಂಗು ತೋಟ ಆತೆ ಅಂದ್.
ಅಂಚ.
ಅಂಚ.
ಸಹಕಾರ ಪೂರ ಇಂಚೆತ್ತು ನಿತ್ತೊಂಜಿ ಏತ್ ಈತ್ ವರ್ಷ ಕೂಟ ಕಟ್ಟುದಾರತೆ ಈರ್ನ ತೂವೊಂದು ಬತ್ತಿನಲೆಕ್ಕ ಎಂಚ ಉಂಡು ಕೂಟ ಬರೋಲಿಯ ಐತ ಬಗ್ಗೆ ಈರ್ನ ಅಭಿಪ್ರಾಯ ಎಂಚ ಉಂಡು ಅನುಭವ?
ಕೂಟ ಪಂಡ ಕೂಟ ಬೇಗ ಇತ್ತೆ ಮುರಾಣಿದ ಆಯ್ಲೆ ಕಾಂಡ ಕಂಬಳಗ ಪೋಲಿ ಅಂದ್ ಕಂಬಳ ಪೋಲಿ ಬೊಕ್ಕ ಇಜ್ಜಿಡ ಕಂಬಳ ಪೋಂಡ ಬರ್ಪುನಕ್ಲೆಗ್ಲಾ ತೊಂದರೆ ಎಂಕ್ಲೆಗ್ಲಾ ತೊಂದರೆ.
ಕಂಬಳ ಬೇಗ ಮುಗಿಪುನೆಡ್ ಪನೊಂದುಲ್ಲಾರ್.
ಪಂಡ ಒಂಜಿ ವಾರದ ಪಂಡ ರಡೇ ದಿನ ಮಧ್ಯೋಡು ಬೇಲೆ ತಿಕ್ಕುನ್ ತೇನಿ ಕಂಬಳ ಬತ್ತಂಡ ಎಲ್ಲ ಫುಲ್ಲು ರೆಸ್ಟ್ ಆಂಡ್. ಸೋಮವಾರ ಒಂಜಿ ಅಂಗಾರೆ ಬುಧವಾರ ಕೂಡ ಶನಿ ಗುರುವಾರ ಅನಗ ಶುಕ್ರವಾರ ಮನದಾನಿ ತಯಾರು ಮಲ್ಪರ ಸರಿ ಆಪುಂಡು. ಆಯ್ತಾ ಒಂಜಿ ರಡ್ಡು ದಿನೊಟ್ಟು ಎರು ರೆಡಿ ಆವಡೆ ಎರುಕುಲ ಮಸ್ತ್ ಪೆಟ್ಟು ಕಂಬಳ ಲೇಟ್ ಅಂಡ.
ಅಂದ್
ಕಂಬಳ ಏತ್ ಬೊಲ್ಪು ಬೊಲ್ಪು ಮುಗ್ಗಿಂಡು ದುಂಬುದ ಲೆಕ್ಕ ಅವು ಲಾಯ್ಕ್.
ಲೈಕ್
ದುಂಬು ಎಂಕುಲು ಎಲ್ಲಿಪ್ಪುನ ಆದರ್ಶ ಪ್ರಭುಕಲ್ನ ಬಟ್ಟಜದ ಎರು ಪೋನ ಕಂಬಳ ಬೊಲ್ಪು ಮುಗ್ಗಿಯದುಂಡು. ಎರು ಅಂತೆ ಕಮ್ಮಿ ಇತ್ತುಂಡು ಅಂಡ ಕಂಬಳ ಬೇಗ ಮುಗ್ಗಿಯದುಂಡು. ಎರು ಒಂಜಿ ರಡ್ಡು ವರ್ಷ ಬಾಳಿಕೆ ಜಾಸ್ತಿ ಬರ್ಪ ಅಂದ್.
ಅಂದ್
ಕಂಬಳ ಲೇಟ್ ಆಯ್ನಿ ಆತು ಎರುಕು ಬಾಳಿಕೆ ಕಮ್ಮಿ.
ಅಂದ್ ಅಂದ್
ಐಕ್ಲೆಗ್ಲ ಎಂಕಲ್ ಲೆಕ್ಕನೆ ನಿದ್ರೆ ಪೂರ ಉಂಡತೆ ಅಂದ್ ಅಂಚ.
ಅಂದ್ ಇತ್ತೆ ಇಂಬೆನೊಟ್ಟುಗು ಈ ಎರುತೊಟ್ಟುಗು ಒಂಜಿ ನೆನಪು ಸಾಲು ಮಿನಿ ಓಂಡ್ಲ ಉಂಡ ಇರ್ ಪನ್ಪುನ ಲೆಕ್ಕ.
ನೆನಪು ದೀತ್ಮುನ ಸಾಲ್ಡ್ ಪಂಡ ಎಂಕುಲು ಈ ಏರು ಟಪ್ಪತ್ತು ಬೇತೆ ಏರು ಟಪ್ಪ ನೂಜಿ ಪಾಡಿದ ಪುದಾಡು ಗಿಡದನು ಬಲ್ಲದ ಎಲ್ಲಿಡು ನಾವುರುಡು ಸೆಮಿಟ್ಟು ಎರು ಬೂರ್ದುಲ ಮುಕ್ಕಾಲ್ ಕರೆ ಮುಟ್ಟ ಫಿನಿಶಿಂಗ್ ಮುಟ್ಟ ಎರು ಪಾಸೆ ಇತ್ತು.
ಏಪಾವು
ಅವು ಪೋಯಿ ವರ್ಷ ಆಯ್ತ ದುಂಬುದ ವರ್ಷ ನೂಜಿ ಗಿಡಪ್ಪನಾರು ಗಿಡವನವಲೇ ಬೂರ್ದಿತ್ತೆ ನಮ್ಮನ್ನು ಮಂಗಲ್ಪಾಡಿ ರಕ್ಷಿತೇರು.
ಬೂರ್ನೆ ಎರು ಗಿಡಪನಾರ
ಅಣ್ಣ ಮುಕ್ಕಾಲ್ ಕರೆ ಮುಟ್ಟಲ್ಲಿ ಇವರು ಫಿನಿಶಿಂಗ್ ಮುಟ್ಟ ಇವರು ಪಾಸ್ ದುಂಬುಡ್ದೇನಿತ್ತ ಸೆಮಿ ಫೈನಲ್ the ಸಾಳು ಸೆಮಿಲ್ಟ್ ಒಂದೇ ಏರುಲ ಹೆದ್ದರೆ ಮನೆ ಅಡ್ಡ ಒಂದೇ ಏರುಲ ಐತೆ ಹೆದ್ದರೆ ಮನೆ ಅಡ್ಡ ಫಲ ಇದೆ ಏರು ಉಂಡತೆ ಅವು ಏರು.
ವಾಸಾಲಡವು ಪಂಡ ಸೆಮಿಫೈನಲ್ ಈರ್ನವೇರು ಇಂದು ಇಂದುವೇರು ರಂಜಾಳ ಇದ್ದಾರೆ
ಹಾಂ ರೆಂಜಾಳ ಹೆದ್ದರೆ ಸೆಮಿ ಮುಟ್ಟು ಸೆಮಿಟ್ಟು ಮುಕ್ಕಾಲು ಪಂಡ ರಡ್ಡು ಕೋಲಿಪ್ಪು ನಟ್ಟ ಏರು ಪಾಸ್ ಇತ್ತು. ಅವ್ರು ಮಾತ್ರ ಫಿನಿಶಿಂಗ್ ಒಂಜಿ ಮಲ್ತು ಜಾತೆ ಅಂದ್.
ಅಂದ್ ಅಂದ್ ಇತ್ತೆ ಅಂಚ ಅವತ್ತನ ಬೇತವನ್ಲ ಉಂಡ
ಅವು ನೆಂಪು ದಿಪ್ಪುನ ಸಾಲಿ ಅಂಕಲ್ನ ಅಂದ್. ಬೇತೆ ಓಲ ಎಂಕುಲು ಪಂಡ ಆತೊಂಜಿ ಐನ್ ನೆಂಪು ದಿವ ನಿಜ ಅಂದ್.
ಅಂದ್. ಸರಿ ಸರಿ. ಪಂಡರ್ ಕಮ್ಮಿ ಕಂಬಳಗ್ ಬರ್ಪುನೆ ಸೆಮಿ ಮುಟ್ಟ ಬೈದಾರು ರಡ್ಡ್ ಮೂರು ಸರ್ತಿ ಸೋಲ್ತಾರು.
ಅಂದ್ ಅಂದ್.
ಪೆರ ಪೆರ ಕಂಬಳಗ್ ಬರ್ರ ಆಸಕ್ತಿ ದಾದ ಸರ್ ಐತ ಬಗ್ಗೆ?
ದಾದ ಪಂಡ ಎಂಕ್ಲೆಗ್ ಒಂಜಿ ಅವು ಕಂಬಳದ ಪಂಡ ಎರು ತಾಂಕು ಬ ಎಂಕುಲು ಒಂಜಿ ರಡ್ಡು ಕಂಬಳ ಗಿಡ್ಪುಗ ಪಂಡ ಒಂಜಿ ಇಂಟ್ರೆಸ್ಟೆಡ್ ಅಂದ್.
ನಮ್ಮ ಪುದರ್ಲ ಬರ್ಪುಂಡು ಒಂಜಿ ಇಂಟ್ರೆಸ್ಟ್
ಬೊಕ್ಕ ಎರು ಮಸ್ತ್ ಪುದರ್ ಮಲ್ತುಂಡು ಅಂಚ ಮಾಂತ ಪಂಡ ಬಜ್ಜಿ ಕಮ್ಮಿ ಒಂದೇಟದಲ್ಲ ಎರು ಸೋತುದು ಪೋಪುಜಿ ಪೈಟುಡು ಸೋತು ಪೈಟ್ ಕೊರ್ದು ಸೋತುದು ಪೋಪುಂಡು.
ಎಡ್ಡೆ ಫೈಟ್ ಕೊರ್ಪಾರು
ಎಂಗ್ಲ ಟೀಮ್ ಎಲ್ಲಿಯ ಎಲ್ಲ ಟೀಮ್ ಎಂಕುಲು ಈತ ಪ್ರಯತ್ನ ಬರ್ಪುನ ಮಲ್ಲ ಮಲ್ಲ ಟೀಮ್ ದಕ್ಕಲ್ನ ಒಟ್ಟುಗು ಎಂಕುಲು ಪೈಪೋಟಿ ಕೊರ್ಪುನನೇ ಮಲ್ಲ ಸಂಗತಿ.
ಅಂದ್ ಅಂದ್ ಅಂದ್
ಮತ್ತೆ ಮೊಲ ಮಲ್ಲ ಟೀಮುಲುಲ್ಲ ಎಂಗ್ಲ ಟೀಮ್ ಮುಡಿಪುನು ಒಂಜಿ ಲೆಕ್ಕದ ಎಲೆಡ್ಮ 10 ಜನ ಅವ್ಲು ಎಂಕುಲು ಒಂಜೇರು ಇಪ್ಪುನು. ಐಕ್ ಬೋಡ್ತುನ ಪ್ಯಾರ್ ನಾಡ್ರನೇ ಬಂಗಾಪುಂಡು.
ಅಂದ್ ಅಂದ್
ಮತ್ತೆ ಒಂಜೇರು ಪತೊಂದುಂಡತೆ ಐಕ್ ಬೋಡ್ತುನ ಪ್ಯಾರ್ ಮಲ್ತು ಸಟ್ಟು ಮಲ್ತುಂಡ ಮಾತ್ರ ಏರು ಪಾರ್ನು ರಡ್ಡೇರು ಒಂಜೇ ಲೆಕ್ಕ ಪಾರ್ನ ಮಾತ್ರ ಮೇಡ್ಲಾಪುನು ಅಂದ್.
ಮೆಡ್ಲಾಪುನ ಗಿಡಪನಾರ್ಲ ಬೋಡು ಅಂಚನೆ
ಮೂಜಿ ನಾಲ್ ಜನ ಕಂಪಲ್ಸರಿ ಲಾಯ್ಕ್ ಬಿಡ್ರು ರಡ್ಡು ಮಾದ ಬಿಡ್ಪುನ ಒರಿ ಗಿಡ್ಪುನೇ ರಡ್ಡು ಎರ್ಲೇನ ಪ್ಯಾರ್ ಆತ ಕರೆಕ್ಟ್ ಇತ್ತನ ಮಾತ್ರ ಮೇಡ್ಲು ಮಲ್ಪರ ಆಪುಂಡು.
ಮಾತ್ರ ಸಾಧ್ಯ ಉಂಟು.
ಅವು ಸರಿ ಕಟ್ಟಿಜಿಡ ಮೇಡ್ಲು ಮಲ್ಪರ ಆಪುಜಿ.
ಅಂದ್ ಅಂದ್
ಪೈಪೋಟಿ ಪೈಪೋಟಿ ಕೊರಲಿ ಶಿವೈ ಮೇಡ್ಲು ಮಲ್ಪರ ಆಪುಜಿ ಅಂದ್ ಅಂಚ.
ಮೆಡ್ಲ ಕಷ್ಟ ಅಂದ್.
ಟೀಮುಡು ಮೇರ್ ಪಂಡ ಅರ್ಕ್ಲೇಡ ದುಂಬು ಇರ್ಲಿತ್ತ ಮುಡಾರ ಸಂಕು ಬೆಟ್ಟು ಪಂಡದು ಆರ್ನ ಸಹಕಾರ ಲಾಯ್ಕೊಂಡು ಬೊಕ್ಕ ಆರ್ನನೇ ಮೆಗ್ಗೆ ಪಲ್ಲೆ ಪೂರ ಬರ್ಪುನಿ ಎಂಗಲ್ನ ಟೀಮುಡು.
ಹಾಂ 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 ಪೂರ ಗೊತ್ತಿಪ್ಪನಾಗ್ಲೆ ಕೈತಲ್ದಾಗ್ಲೆ.
ಒರಿ ಎಂಗಲ್ನ ಇಲ್ಲ ಕೈತಲ್ದ ಹುಡುಗೆ ಬರ್ಪೆ ಪೂರ ಪೂರ ಕೈತಲ್ದಕುಲೆ ಎಂಕ್ಲೆಗ್ ಹೆಚ್ಚಿನ ಡೈರೆಕ್ಷನ್ ಬೋರ್ಡ್ ಅಂಡಲ ಆರ್ ಕೊರ್ಪೇರು ಅಂದ್.
ಹಾಂ
ಪಂಡ ಎಂಕ್ಲೆಗ್ ಈ ಕಂಬಳದ ಬಗ್ಗೆ ಒಂಜಿ ಆತೊಂಜಿ ಮಾಹಿತಿ ಇಜ್ಜಿ. ಎಂಕುಲು ಬರ್ಪ ಪೋಪ ನಿತಿನ್.
ಹಾಂ ಆರ್ನ ಪುದರ್ದಾಯ್ತ
ಎಂಕ್ಲೆ ಪಂಡ ಆತೊಂಜಿ ಕಂಬ್ಳಡ್ ಮಾಹಿತಿ ಪೂರ ಇಜ್ಜಿ, ಬರ್ಪ ಪೊಪ್ಪ ಆತೆ ಅಂಚ. ಎರು ಒಂಜಿ ಪೊರ್ಲು ಮಲ್ತಾಂಕು ಎಂಕ್ಲೆ ಪಂಡ ಎಂಗಲ್ನ ಇಲ್ಲದಕ್ಲೆ.
ಕಂಬಳ ಸೆಟ್ಟಿಂಗ್ ಬೋರ್ ಬಡಿದ್ ನಾರ್ಮಲ್.
ಆರ್ ಮಲ್ಪುನು ಆರ್ ಮಲ್ಪುನು. ಎಂಕ್ಲೆಗ್ ಎರು ಮಾತ್ರ ತಾಂಕರ ಗೊತ್ತು. ಎರುನ ಒಂಜಿ ಲಾಯ್ಕ್ ಮಲ್ ತಾಂಕ ದೀಪ ಎಂಕುಲು ಅವು ಪಾರುಂಡ ಇಜ್ಜಿ ಅಂದ್ ಎಂಕ್ಲೆ ಗೊತ್ತಿಪ್ಪು ಜಂಚ. ಕಡಾರಿ ಇದ ಕುಟ್ಟಿ.
ಕಡಾರಿದ ಕುಟ್ಟಿ.
ಅಂದ್ ಅಂಚ.
ಏಪ ಬತ್ತೆ ಈರ್ನಾಡಿಗೆ ಒಲ್ಪಡ್ದು?
ಒಂದು ಸಾಧಾರಣ ಬೆಳುವಾಯಿ ಪೈರಿಡ್ದು ಕನದನ ಒಂಜಿ 6 ವರ್ಷ ಅಂಡ್.
ಇಲ್ಲ ಈರ್ನ ಇಲ್ಲಲೇ ಉಲ್ಲೆ?
ಇಲ್ಲಡೆ ಉಲ್ಲೆ ಅಂದ್.
ಸ್ವಭಾವ ಪೂರ ಎಂಚ?
ಸ್ವಭಾವ ಬಾರಿ ಶಾಂತ ಸ್ವಭಾವದ. ಎರೆಗ್ಲ ಕೊನವರ ಬುಡ್ಪೆ ಜೋಕ್ಲೆ ಪುರ. ಎನ್ನ ಮಗೆಲ್ಲ ಪತಂಪೋದು ಮೇಪ್ ಕಟ್ಟದು ಬರ್ಪೆ ಪಿದಾಯಿ ತಿರ್ಗು.
ಸೀನಿಯರ್ ಇರುತ್ತೆ ಎಂಬಿ?
ಅಂದಿತ್ತೆ ಸೀನಿಯರ್ ಸೀನಿಯರ್. ಹಾಂ, ಸರ್ತೋಗಬಹುದು. ಒಂಜಿ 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 ವರ್ಷ ಉಂಟು ಸರ್ತೋಗತ್ತು ಅಂದ್.
ಇಮ್ಮೆನೊಟ್ಟಿಗೆ ಓವು ಏರು ಪೂರ ಪಾಡ್ದಿರಿ ಗಿಡದ?
ಪೋಯ್ ಸರ್ತಿ ಬೆಳುವಾಯಿ ಕಂಡಿಗ, ಬೆಳುವಾಯಿ ಕಂಡಿಗದ ಕುಟ್ಟಿ. ಐಡ್ದು ಬಕ್ಕ ಹೆದ್ದೆರೆ ಮನೆ ತಪಡ್ದು ಆಯ್ತು ದುಂಬುದ ವರ್ಷ. ವಿಜಯರ್ನ ಕಾಂತು ಪಂತನ ಏರು ಸುರುಕ್ ಕಡ್ದ, ಬೊಕ್ಕ ಕಾರ್ಲದಾರ್ನ ಒಂಜಿ ಏರು ಕಟ್ಟದ ಅಂದ್ ಅಂದ್.
ಆಯ್ತು, ಈ ಸರ್ತಿ ಒವು ಕಂಬಳಡ್ ಪೂರ ಪಾಲ್ ಪಡೆದು ಇಂಬಿ?
ಇವಡು ಇತೊರ್ತು ಒಂದು ಐದನೇ ಕಂಬಳ. ಒಂಜಿ ಮುಲ್ಕಿ, ಅವು ಬೆಳುವಾಯಿ ಕಂಡಿಗದ. ಬೊಕ್ಕ ಸಿದ್ದಕಟ್ಟೆಗ್ಲ ಬೆಳುವಾಯಿ ಕಂಡಿಗದ. ಬೊಕ್ಕ ಮುರಾಣಿಲ ಏನಿಲ್ಲ ಒಂದು.
ರಾಜನೊಟ್ಟಿಗೂ?
ಅಂದ್, ಪಟ್ಟೆದ ರಾಜನೊಟ್ಟು.
ಪಟ್ಟೆದ ರಾಜನೊಟ್ಟಿಗೂ.
ಏನಿ ಅಂದ್ ಅಂದ್.
ಸ್ವಭಾವ ಬರ ಬಾರಿ ಪಾಪ.
ಬಾರಿ ಪಾಪದೇರು.
ಇಂಬೆ ಗಿಡ ಯಾರನ್ನ ಬುಡಿಯಾರ?
ಬುಡಿಯಾರ ಅಂಬಿ ಅಂದ್. ಗಿಡವರ್ಲ ಆಪುಂಡು, ಬುಡ್ರಲ ಆಪುಂಡು ಅಂಚ.
ಮುರಾಣಿ ಎಡ್ಡೆ ಟೈಮ್ ಇಡು ಪೂರ.
ಎಡ್ಡೆ ಟೈಮಿಂಗ್ ಇಡು ಪಾರ್ದೆ ಮುರಾಣಿ.
ಕಡೆದಾದ ಕೂಟಕ್ಕೆ ಬರ್ಪನಾಗ ರಡ್ಡ ಪಾತ್ರದಾದ ಬರ್ತಾರೆ.
ಅತ್ ಕೂಟ ಇಂಚನೆ ಇತ್ತಂಡ ಕೂಟೋಡು ಭವಿಷ್ಯ ಉಂಡು ಎರೆಗಲೈತೆ. ಎರು ಗಿಡ್ಪುನೆ ಉಂಡು, ಎರು ಮಾದಾ ಬುಡ್ಪುನೆ ಉಂಡು, ಐತೊಟ್ಟು ಬರ್ಪುನಕ್ಲೆ ಎಲ್ಲ ಉಂಡು. ಪುದಾರ್ ಒಂಜಿ ಆಪುಂಡು. ಎರು ಗಿಡ್ಪುನಕ್ಲೆ ಎರು ಮಾದಾ ಬುಡ್ಪುನಕ್ಲೆ ಮಲ್ಲ ಪುದಾರ್ ಆಪುಂಡು. ಇನಿತ ಕಾಲೋಡು ದುಂಬು ಪುರ ಅವು ಇತ್ತೀಚಿ. ಇನಿತ ಕಾಲೋಡು ಐಕ್ ಮಸ್ತ್ ಬೇಡಿಕೆ ಉಂಡು. ಎಡ್ಡೆ ಬುಡ್ಪುನಾಗಲ ಎಡ್ಡೆ ಬೇಡಿಕೆ ಉಂಡು, ಎಡ್ಡೆ ಗಿಡ್ಪುನಾಗಲ ಎಡ್ಡೆ ಬೇಡಿಕೆ ಉಂಡು ಅಂದ ಅಂಚ. ಬರೋಲಿ ಜವನರಿಗೆ ಕಂಬಳದ ಇಂಟ್ರೆಸ್ಟ್ ಇದೆ ತಂದು ಕಂಬಳಗ್ ಬರೋಲಿ. ಅಂಡ ಬ್ಯಾಡ್ ಅಭ್ಯಾಸ ಮಲ್ಪರ ಬಲ್ಲಿ ಕಂಬಳ ಬರ್ತದೆ.
ಖಂಡಿತ.
ಎಡ್ಡೆ ಅಭ್ಯಾಸ ಇತ್ತಂಡ ತೊಂದರೆ ಇಜ್ಜಿ ಕಂಬಳ ಅಂಚ.
ಆವಡ ವಿಶ್ವನಾಥ್ ಪ್ರಭುಕ್ಲೆ ಇದು ಪೊರ್ತು ಪಾತಿರ್ಯಾರು ಕೂಟಡ್ ಪಾಲ್ ಪಡೆದುಲ್ಲಾರು. ಈರ್ನ ಸೆಮಿಗ್ ಪೂರ ಬೈದುಂಡು, ಮೆಡಲ್ ಮಲ್ಪನ ಪ್ರಯತ್ನ ಉಲ್ಲಾರು. ಇರೆಗೆ ಯಶಸ್ಸು ತಿಕ್ಕಡು. ಎಂಗ್ಲಡೆ ಪಾತ್ರರಿಗೆ ಮಸ್ತ್ thanks, ಧನ್ಯವಾದ.
ಧನ್ಯವಾದ.
ಸರಿ.